Savistaara Kannada YouTube ಚಾನಲ್ಗೆ ಮಕ್ಕಳು ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ನೂರು ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಎಲ್ಲ ಹಂತದ ಮಕ್ಕಳಿಗೂ ಕೂಡ ಈ ವಿರುದ್ಧಾರ್ಥಕ ಪದಗಳು ಬಂದೇ ಬರ್ತವೆ. ಹಾಗಾಗಿ ಒಂದೇ ವಿಡಿಯೋದಲ್ಲಿ ನೂರು ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಏನು ವಿರುದ್ಧಾರ್ಥಕ ಪದಗಳು ಅಂದರೆ ಆಪೋಸಿಟ್ ವರ್ಡ್ಸ್ ಅಂತ ಕರಿತೀವಿ. ಅಂದರೆ ಒಂದು ಪದಕ್ಕೆ ಅದಕ್ಕೆ ವಿರುದ್ಧವಾದ ಇನ್ನೊಂದು ಪದ ಬಂದರೆ ಅದನ್ನು ವಿರುದ್ಧಾರ್ಥಕ ಪದ ಅಂತ ಕರಿತೀವಿ. ಅದಕ್ಕೆ ಇಂಟು ಸೂಚಕ ಚಿಹ್ನೆ. ಹಾಗಾದರೆ ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಅಳು, ನಗು, ಧರ್ಮ, ಅಧರ್ಮ, ಶುದ್ಧ, ಅಶುದ್ಧ, ಬಡಗಣ, ತೆಂಕಣ, ಜಾಣ, ಮೂರ್ಖ, ಸಂಕುಚಿತ, ವಿಶಾಲ, ವಿಘ್ನ, ನಿರ್ವಿಘ್ನ, ಸ್ವರ, ಅಪಸ್ವರ, ಕನಸು, ನನಸು, ಸ್ವಲ್ಪ, ಹೆಚ್ಚು, ಯೋಗ್ಯ, ಅಯೋಗ್ಯ, ಅಮೃತ, ವಿಷ, ಜಿಪುಣ, ಉದಾರಿ, ಸ್ವಾತಂತ್ರ್ಯ, ಪರತಂತ್ರ, ತೃಪ್ತಿ, ಅತೃಪ್ತಿ, ಮೂಡಣ, ಪಡುವಣ, ಭಯ, ನಿರ್ಭಯ, ಬುದ್ಧಿವಂತ, ದಡ್ಡ, ಅಭಿಮಾನ, ನಿರಭಿಮಾನ, ತಗ್ಗು, ದಿಣ್ಣೆ, ಅಪರಾಧಿ, ನಿರಪರಾಧಿ, ಮೌಲ್ಯ, ಅಪಮೌಲ್ಯ, ಪ್ರಚಾರ, ಅಪಪ್ರಚಾರ, ಆರೋಹಣ, ಅವರೋಹಣ, ಕ್ರೌರ್ಯ, ಅಕ್ರೌರ್ಯ, ಸಜ್ಜನ, ದುರ್ಜನ, ಹಿಂಸೆ, ಅಹಿಂಸೆ, ಶೂರ, ಹೇಡಿ, ಆಗಮನ, ನಿರ್ಗಮನ, ಮಿತ್ರ, ಶತ್ರು, ದೃಶ್ಯ, ಅದೃಶ್ಯ, ತಪ್ಪು, ಸರಿ, ಸುಖ, ದುಃಖ, ಹಗಲು, ರಾತ್ರಿ, ಬಂಧನ, ಮುಕ್ತ, ಒಣ, ಹಸಿ, ಏಳು, ಬೀಳು, ದಂಡನೆ, ಕ್ಷಮೆ, ಶ್ರೀಮಂತ, ಬಡವ, ಸ್ವರ್ಗ, ನರಕ, ನಿಂದೆ, ಅಪನಿಂದೆ, ಸುರ, ಅಸುರ, ಉದ್ದ ಗಿಡ್ಡ, ಶಕ್ತಿ ನಿಶ್ಶಕ್ತಿ, ಏಕ ಅನೇಕ, ದುಷ್ಟ ಶಿಷ್ಟ, ಸರಸ ವಿರಸ, ಅತ್ತೆ ಸೊಸೆ, ಆಗು ಹೋಗು, ಉದಯ ಅಸ್ತ, ಜನನ ಮರಣ, ದೈವ ದುರ್ದೈವ, ದೇಶ ವಿದೇಶ, ಆಕಾಶ ಪಾತಾಳ, ಸಿಹಿ ಕಹಿ, ತಣಿ ದಣಿ, ಹಗ್ಗ ತುಟಿ, ಕ್ಷೇಮ ಅಕ್ಷೇಮ, ಬಾಲ ವೃದ್ಧ, ಉನ್ನತಿ ಅವನತಿ, ಪಾಪ ಪುಣ್ಯ, ಯೌವನ ಮುಪ್ಪು, ಬಿಚ್ಚು ಕಟ್ಟು, ರಾಜ ಸೇವಕ, ವಿಭಕ್ತ ಅವಿಭಕ್ತ, ನೈತಿಕತೆ ಅನೈತಿಕತೆ, ಅಂತ ಅನಂತ, ಸುಗಂಧ ದುರ್ಗಂಧ, ವಾದ ಪ್ರತಿವಾದ, ದೃಶ್ಯ ಅದೃಶ್ಯ, ಸ್ತ್ರೀ ಪುರುಷ, ತೇಲು ಮುಳುಗು, ಸ್ವಾಗತ ಬೀಳ್ಕೊಡು, ಪಥ್ಯ ಅಪಥ್ಯ, ಎಡ ಬಲ, ಆಸೆ ನಿರಾಸೆ, ಜ್ಞಾನಿ ಅಜ್ಞಾನಿ, ಅರ್ಥ ಅನರ್ಥ, ಕ್ರಯ ವಿಕ್ರಯ, ನಾಗರಿಕ ಅನಾಗರಿಕ, ಶೂರ ಹೇಡಿ, ಚಾತುರ್ಯ ಅಚಾತುರ್ಯ, ನಿಜ ಸುಳ್ಳು, ನ್ಯಾಯ ಅನ್ಯಾಯ, ಜನನ ಮರಣ, ಆರೋಗ್ಯ ಅನಾರೋಗ್ಯ, ಸರಳ ಕಠಿಣ, ಆಯ ವ್ಯಯ, ಆದಿ ಅಂತ್ಯ, ಪ್ರೀತಿ ದ್ವೇಷ, ಪರಿಚಿತ ಅಪರಿಚಿತ, ಉಪಸ್ಥಿತಿ ಅನುಪಸ್ಥಿತಿ, ಪರ ವಿರೋಧ, ಮೌಲ್ಯ ಅಪಮೌಲ್ಯ, ತುಸು ಬಹಳ, ಸಮಾಧಾನ ಅಸಮಾಧಾನ, ಶೋಕ, ಅಶೋಕ, ಉತ್ತರ, ದಕ್ಷಿಣ, ಆಹಾರಿ, ನಿರಾಹಾರಿ, ಹುಟ್ಟು, ಸಾವು. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ನೂರು ವಿರುದ್ಧಾರ್ಥಕ ಪದಗಳನ್ನು ನೋಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.